ನಮಸ್ಕಾರ ಸ್ನೇಹಿತರೆ, ನಾವು ಈ ದಿನ ಈ ವಿಡಿಯೋದಲ್ಲಿ ಭದ್ರಾ ಜಲಾಶಯದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಸ್ನೇಹಿತರೆ, ಇಂದು ದಿನಾಂಕ ಎರಡು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಕಾರ ಭದ್ರಾ ಜಲಾಶಯದಲ್ಲಿ ನೂರ ಎಂಬತ್ತೆರಡು ಅಡಿ ಏಳು ಇಂಚಷ್ಟು ನೀರು ಸಂಗ್ರಹ ಇದೆ. ಹಾಗೆ ಭದ್ರಾ ಜಲಾಶಯದಲ್ಲಿ ಪ್ರಸ್ತುತ ಅರವತ್ತೇಳು ಪಾಯಿಂಟ್ ಇಪ್ಪತ್ತೊಂಬತ್ತು ಟಿ ಎಂ ಸಿಯಷ್ಟು ನೀರಿನ ಸಂಗ್ರಹ ಇದೆ. ಭದ್ರಾ ಜಲಾಶಯಕ್ಕೆ ನೀರಿನ ಒಳಹರಿವು ಇಂದು ಮೂವತ್ತೆಂಟು ಸಾವಿರದ ಎಂಟುನೂರ ಎಪ್ಪತ್ತು ಕ್ಯೂಸೆಕ್ಸ್ನಷ್ಟು ಇದ್ದು, ಹಾಗೆ ಭದ್ರಾ ಜಲಾಶಯದ ಹೊರಹರಿವು ಐವತ್ತಾರು ಸಾವಿರದ ಆರುನೂರ ಮೂವತ್ತಾರು ಕ್ಯೂಸೆಕ್ಸ್ನಷ್ಟು ಇದೆ. ಸ್ನೇಹಿತರೆ, ಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಲು ಎಪ್ಪತ್ತೊಂದು ಪಾಯಿಂಟ್ ಐದು ಟಿ ಎಂ ಸಿಯಷ್ಟು ನೀರಿನ ಸಂಗ್ರಹ ಬೇಕೇ ಬೇಕು. ಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗುವ ಹಂತ ತಲುಪಿದ್ದ ಕಾರಣದಿಂದಾಗಿ ಭದ್ರಾ ಜಲಾಶಯದಿಂದ ಅತಿ ಹೆಚ್ಚು ಪ್ರಮಾಣದ ನೀರನ್ನು ಹೊರಬಿಡಲಾಗ್ತಾ ಇದೆ. ಹಾಗೆ ಭದ್ರಾ ಜಲಾಶಯದ ಕಳೆದ ವರ್ಷದ ಮಾಹಿತಿಯನ್ನು ನೋಡುವುದಾದರೆ, ಭದ್ರಾ ಜಲಾಶಯದಲ್ಲಿ ಕಳೆದ ವರ್ಷ ಈ ಸಂದರ್ಭದಲ್ಲಿ ನಲವತ್ತಾರು ಪಾಯಿಂಟ್ ಜೀರೋ ಟಿ ಎಂ ಸಿಯಷ್ಟು ನೀರಿನ ಸಂಗ್ರಹ ಇತ್ತು. ಸ್ನೇಹಿತರೆ, ಹೀಗೆ ನದಿ ಜಲಾಶಯಗಳ ಬಗ್ಗೆ ನಾವು ವಿಡಿಯೋವನ್ನು ಮಾಡ್ತಾನೆ ಇರ್ತೇವೆ. ಹಾಗೆಯೇ ಈ ಕರ್ನಾಟಕ ನದಿ ವ್ಯವಸ್ಥೆಯ ಬಗ್ಗೆ ಒಂದು ವಿಡಿಯೋ ಮಾಡಿರ್ತೇವೆ. ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇವೆ, ನೀವು ನೋಡಬಹುದು. ಸ್ನೇಹಿತರೆ, ಹೀಗೆ ನದಿ ಹಾಗೂ ನದಿ ವ್ಯವಸ್ಥೆ ಇನ್ನಿತರೆ ಜಲಾಶಯಗಳ ಮಾಹಿತಿಗಾಗಿ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಎಂದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂಥ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.